ಮಿತ್ರರಿಗೆ ಹಾಗೆ ದೃಶ್ಯ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ಯಾಕೆ ಕರೀತಿದ್ದೇವೆ ಅಂತ ಕೇಳಿದರೆ, ತಾವು ಗಮನಿಸ್ತಾ ಬರ್ತಾ ಇರ್ಬೋದು, ಮೊನ್ನೆಯಿಂದ ನಮ್ಮ ಜಿಲ್ಲೆಯಲ್ಲಿ ಮತ್ತೊಮ್ಮೆ ನಾವೆಲ್ಲರೂ ತಲೆ ತಗ್ಗಿಸುವಂಥ ಒಂದು ಕೊಲೆ ನಡೆಯಿತು. ಅದರ ನಂತರ ಮಳೆ, ಅತಿಯಾದಂಥ ಮಳೆ ಜಿಲ್ಲೆಯಲ್ಲಿ ಸುಮಾರು 4-5 ಜೀವಗಳನ್ನು ಬಲಿ ತೆಗೆದುಕೊಳ್ತು. ಇಲ್ಲಿ ಯಾವ ರೀತಿ ಕೆಲಸಗಳು ನಡೀತಾ ಇದೆ, ಅದರೊಂದಿಗೆ ನಮ್ಮ ಸ್ಥಳೀಯ ಶಾಸಕರುಗಳಾಗಿದ್ದವರು ಮಾಡ್ತಿರುವಂಥ ಕೆಲಸಗಳು ಏನು, ಯಾವ ರೀತಿ ಇದನ್ನು ಸರಿಪಡಿಸಲಿಕ್ಕೆ ಅಥವಾ ಸರ್ಕಾರದೊಟ್ಟಿಗೆ ಸಹಕಾರ ಮಾಡ್ತಿದ್ದಾರೆ, ಬರೀ ಟೀಕಿಸುವುದನ್ನು ಬಿಟ್ಟು ಯಾವ ರೀತಿ ಸಹಕಾರ ಮಾಡ್ತಿದ್ದಾರೆ ಅನ್ನೋದನ್ನ ಬಗ್ಗೆ ತಮ್ಮೆಲ್ಲರ ಗಮನಕ್ಕೆ ತರಬೇಕೆನ್ನುವ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾವು ನೋಡ್ತಿದ್ದೇವೆ, ಮೊನ್ನೆ ನಮ್ಮ ಮಂಗಳೂರು ದಕ್ಷಿಣದ ಶಾಸಕರಾದಂತಹ ವೇದವ್ಯಾಸ್ ಕಾಮತ್ರವರು ಒಂದು ಪತ್ರಿಕಾ ಪ್ರಕಟಣೆಯನ್ನು, ಪತ್ರಿಕಾಗೋಷ್ಠಿಯನ್ನು ಮಾಡಿ ಸರ್ಕಾರವನ್ನು ಟೀಕಿಸುವಂಥದ್ದು. ಈ ಮಳೆ ಬಂದು ಅಲ್ಲಲ್ಲಿ ನೆರೆ ಪರಿಸ್ಥಿತಿ, ಗುಡ್ಡ ಜರಿದು ಹಲವು 4-5 ಜೀವಗಳನ್ನು ಬಲಿ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಸರ್ಕಾರವನ್ನು ಟೀಕಿಸುವಂಥ ಕೆಲಸ ಮಾತ್ರ ಮಾಡ್ತಿದ್ದಾರೆ, ಬೇರೇನು ಮಾಡ್ತಾ ಇಲ್ಲ. ಬಹುಶಃ ನನಗೊಬ್ಬ ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಾನು ಬಹಳ ಸರ್ಕಾರ ಈ ಬಾರಿ ಈಗ ಖಂಡಿತವಾಗ್ಲೂ ಈ ಕೂಡಲೇ ಈ ಪರಿಸ್ಥಿತಿಯ ಬಗ್ಗೆ ಅವಲೋಕಿಸಿ ಕೂಡಲೇ ಕಾರ್ಯಪ್ರವೃತ್ತ ಆಗಿದ್ದಕ್ಕೆ ನನಗೆ ಬಹಳ ಸಂತೋಷ ಇದೆ. ಯಾಕೆಂತ ಹೇಳಿದರೆ, ಮೊನ್ನೆ ತಾವು ನೋಡಿರ್ಬೋದು, ನಮ್ಮ ಉಳ್ಳಾಲ ಕ್ಷೇತ್ರದ ಮೊಂಟೆಪದವು ಇದರಲ್ಲಿ ಬಹುಶಃ ಒಬ್ಬ ಸೀತಾರಾಮ್ ಪೂಜಾರಿ ಅವರ 2 ಮಕ್ಕಳು ಅವರ ಮನೆ ಕುಸಿತಕ್ಕೊಳಗಾಗಿ ಅವರ 2 ಮಕ್ಕಳು ಹಾಗೆ ಅವರ ತಾಯಿ ಅಸುನೀಗಿರುವಂಥದ್ದು, ಹಾಗೆ ಅವರ ಹೆಂಡತಿ ಮತ್ತು ಅವರ ತಂದೆ ಕೂಡ ತೀವ್ರ ಥರದ ಗಾಯಗಳಾಗಿರುವಂಥದ್ದು. ಅದರ ಒಟ್ಟಿಗೆ ನಮ್ಮ ನೌಷದ್ರವರ ಅವರ ಒಂದು ಮಗಳು ಕೂಡ ತೀರಿ ಹೋಗಿರುವಂಥದ್ದು. ಸರ್ಕಾರ ಅವತ್ತು ಈ ವಿಷಯ ಅದೇ ದಿವಸ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರನ್ನು ಅದೇ ದಿವಸ ಕಳಿಸಿಕೊಟ್ಟಿದ್ದಾರೆ, ಏನೆಲ್ಲ ವ್ಯವಸ್ಥೆಗಳಾಗಬೇಕು ಇದನ್ನೆಲ್ಲ ಮಾಡಲಿಕ್ಕೆ. ಅವತ್ತೇ ಅವರು ಆ ಜಾಗಗಳಿಗೆ ಹೋಗಿ ಅವರಿಗೆ ಪರಿಹಾರ ಕೊಡುವಂಥ ಕೆಲಸ, ಅವರ ಚಿಕಿತ್ಸೆಯ ಬಗ್ಗೆ ಎಲ್ಲ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಮಾಡ್ತಿರೋದು ನಿಜವಾಗ್ಲೂ ನಮಗಂತೂ ಖಂಡಿತವಾಗಿ ಒಂದು ನೆಮ್ಮದಿ ಇದೆ. ಆದರೆ ಇವತ್ತು ನಮ್ಮ ಶಾಸಕರವರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು, ಸ್ವಾಮಿ, ನಿಮ್ಮನ್ನು ಜನಗಳು ಆರಿಸಿ ಕಳಿಸಿರೋದು ಬರೀ ಸರ್ಕಾರದ ವಿರುದ್ಧ ಟೀಕೆ ಮಾಡ್ಲಿಕ್ಕ ಅಥವಾ ಜನರ ಈ ಒಂದು ಪ್ರದೇಶದ ಅಭಿವೃದ್ಧಿಯಲ್ಲಿ ತಾವು ಪಾಲ್ಗೊಳ್ಬೇಕು ಅಂತ ಅನ್ನುವಂಥದ್ದು.
ನಿಮಗೆ ಈ ನಮ್ಮ ಜಿಲ್ಲೆಯ ನಮ್ಮ ಜನಗಳ ಬಗ್ಗೆ ಕಾಳಜಿ ಇದ್ರೆ ಇಂಥ ಸಂದರ್ಭದಲ್ಲಿ ಇಲ್ಲಿಗೆ ಸರ್ಕಾರದ ಮಂತ್ರಿಗಳು ಬರ್ತಾರೆ, ಉಸ್ತುವಾರಿಗಳ ಮಂತ್ರಿಗಳಾದ ಬಂದಾಗ ನಿಮಗೆ ಕನಿಷ್ಠ ಅವರನ್ನೊಂದು ಭೇಟಿಯಾಗಿ ಏನೆಲ್ಲ ನಿಮ್ಮಲ್ಲಿ ಇದನ್ನು ಇನ್ನಷ್ಟು ಉತ್ತಮ ಪಡಿಸಲಿಕ್ಕೆ ಪರಿಹಾರ ಕಾರ್ಯಗಳು ಇನ್ನೂ ಚುರುಕುಗೊಳ್ಳಬೇಕು, ವ್ಯವಸ್ಥೆಯನ್ನು ಸರಿಪಡಿಸುವಂತ ನಿಮ್ಮಲ್ಲಿ ಐಡಿಯಾ ಇದ್ದರೆ ನೀವು ಯಾಕೆ ಅವರನ್ನು ಭೇಟಿಯಾಗಿ ಅವರಲ್ಲಿ ನೀವು ವಿನಂತಿಸಿಕೊಳ್ಬಾರ್ದು? ಏನು ನಿಮ್ಮನ್ನು ಇದರಿಂದ ನಿಮ್ಮನ್ನು ಪ್ರಿವೆಂಟ್ ಮಾಡ್ತಾ ಇದೆ? ಏನು ಎಲ್ಲದರಲ್ಲೂ ರಾಜಕೀಯ ಮಾಡಿಯೇ ನೀವು ಬದುಕಬೇಕಾ? ಇದನ್ನು ನಾನು ಅವರಲ್ಲಿ ಕೇಳಲಿಕ್ಕೆ ಇಚ್ಛಿಸ್ತೇನೆ ಪ್ರಪ್ರಥಮವಾಗಿ. ಬಹುಶಃ ಇವತ್ತು ಮಂಗಳೂರು ನಗರದಲ್ಲಿ ಕೃತಕ ನೆರೆ ಹಾವಳಿ ನೀವು ನೋಡಿದ್ದೀರಿ ಮೊನ್ನೆ. ಬಹುಶಃ ಸರ್ಕಾರ ಮುಂದೆ ಈ ಹಿಂದೆ ಆದಷ್ಟು ಮೊದಲೇ ಪ್ರಿಕಾಷನರಿ ಮೆಜರ್ಸ್ಗಳನ್ನು ತೆಗೆದುಕೊಳ್ತಾ ಇತ್ತು. ಆದರೆ ಈ ಸಾರಿ ಮಳೆ ಸುಮಾರು 10-15 ದಿವಸ ಮೊದಲೇ ಪ್ರಾರಂಭವಾಯಿತು, ಕೃತಕ ನೆರೆ ಹಾವಳಿ ಉಂಟಾಯಿತು. ಇದಕ್ಕೆ ಯಾರು ಕಾರಣ? ಇದನ್ನು ತಾವೆಲ್ಲರೂ ಗಮನಿಸಬೇಕು. ನೀವು 5 ವರ್ಷ ಮಂಗಳೂರು ಮಹಾನಗರ ಪಾಲಿಕೆ ಆಡಳಿತವನ್ನು ಮಾಡಿದ್ರಿ. ಹಾಗೆ ಸ್ಮಾರ್ಟ್ ಸಿಟಿ ಅಂತ, ಸ್ಮಾರ್ಟ್ ಸಿಟಿಯ ನಿಮ್ಮ ಅರೆ ವೈಜ್ಞಾನಿಕ ಕಾಮಗಾರಿಗಳಿಂದ ಈ ರೀತಿ ಆಯಿತು ಅನ್ನೋದನ್ನು ಕೂಡ ನೀವು ತಿಳಿದುಕೊಳ್ಬೇಕಾದಂಥ ಸತ್ಯ. ನೀವು ಇದನ್ನು ಮಾಡದೆ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡೋದ್ರಲ್ಲಿ ನೀವು ಇನ್ನೂ ಕೂಡ ನೀವು ಮುಂದುವರಿತಾ ಇದ್ದೀರಿ. ಬಹುಶಃ ಇದು ಇವತ್ತು ಜನಗಳಿಗೆ ತಿಳಿತಾ ಇದೆ. ಖಂಡಿತವಾಗ್ಲೂ ಇನ್ನಾದರೂ ಕೂಡ ಇನ್ನು ಉಳಿದಂಥ ಸಮಯದಲ್ಲಿ ನಿಮ್ಮ ಈ ಕಪಟ ರಾಜಕೀಯಗಳನ್ನು ಬಿಟ್ಟು ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಒಳ್ಳೆ ಕೆಲಸ ಮಾಡುವಾಗ ಸರ್ಕಾರದೊಂದಿಗೆ ಕೈ ಜೋಡಿಸಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಮೊನ್ನೆ ಬಹುಶಃ ನಾನು ಹೇಳಿದೆ, ಕಳೆದ ಬಾರಿಯೂ ಕೂಡ ನಾನು ಪತ್ರಿಕಾಗೋಷ್ಠಿ ಸುಹಾಸ್ ಶೆಟ್ಟಿಯ ಒಂದು ಕೊಲೆಯಾದಾಗಲೂ ಪತ್ರಿಕಾಗೋಷ್ಠಿ ಮಾಡಿದ್ದೆ. ಅದರಲ್ಲಿ ನಾನು ತಿಳಿಸಿದ್ದೆ, ಬಹುಶಃ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ತಲೆ ತಗ್ಗಿಸುವಂಥ ಕೆಲಸಗಳು ಆಗ್ತಾ ಇದೆ. ಖಂಡಿತವಾಗ್ಲೂ ಮೊನ್ನೆ ನಡೀತು ಮತ್ತೊಂದು ಕೊಲೆ. ಖಂಡಿತವಾಗ್ಲೂ ನಾವೆಲ್ಲರೂ ತಲೆ ತಗ್ಗಿಸುವಂಥದ್ದೇ. ಯಾರನ್ನು ಕೊಲೆ ಮಾಡಿದ್ರು? ಒಬ್ಬ ಅಮಾಯಕ, ಅಮಾಯಕ ಅಂತ ಹೇಳಿದ್ರೆ ನಾನು ಭಾರಿ ಧೈರ್ಯದಲ್ಲಿ ಹೇಳ್ತೇನೆ, ಒಬ್ಬ ಅಮಾಯಕ ಅಂತ ಯಾಕೆ ಅಂತ ಹೇಳಿದ್ರೆ ಅವನು ಎಲ್ಲ ಜಾತಿ ಧರ್ಮದವರೊಟ್ಟಿಗೆ ಇದ್ದಂಥ ಒಬ್ಬ ಸಭ್ಯ ವ್ಯಕ್ತಿ, ನಾಗರಿಕ. ಯಾಕೆ ಅಂತ ಹೇಳಿದ್ರೆ ಕ್ರಿಮಿನಲ್ ರೆಕಾರ್ಡ್ಸ್ ತೆಗೆದು ನೋಡಿದ್ರೆ ಅವನ ಮೇಲೆ ಯಾವುದೇ ಕೇಸ್, ಒಂದು ಪಿಟಿಷನ್ ಕೂಡ ಇಲ್ಲ. ಎಲ್ಲ ಧರ್ಮದೊಟ್ಟಿಗೆ ಹೊಂದಿಕೊಂಡಿದ್ದಂಥವನು ಒಬ್ಬ ಅವರೊಟ್ಟಿಗಿದ್ದ ಸ್ನೇಹಿತರು, ಅವನಿಂದ ಸಹಾಯ ಪಡೆದುಕೊಂಡಿದ್ದ ಸ್ನೇಹಿತರಿಂದ ಹತ್ಯೆಗೀಡಾಗುವುದಂದ್ರೆ ಬಹುಶಃ ಇದಕ್ಕಿಂತ ದುರದೃಷ್ಟ ಇನ್ನೊಂದಿಲ್ಲ. ನಾನು ಈ ಘಟನೆಯನ್ನು ನಾವು ಖಂಡಿಸ್ತೇವೆ.
ಆದರೆ ಅದರಲ್ಲೂ ಕೂಡ ನನಗೊಂದು ಸ್ವಲ್ಪ ನೆಮ್ಮದಿ ತರುವಂಥ ವಿಷಯ ನನಗೆ ಏನು ಅಂತ ಹೇಳಿದ್ರೆ, ಬಹುಶಃ ಇವತ್ತು ಯಾವ ನಾಯಕರೆಲ್ಲ ಪ್ರಚೋದನೆ ಮಾಡಿ ಇಂಥ ಕೊಲೆಗಳೆಲ್ಲ ನಡೀತಾ ಇದೆಯಾ, ಅಂತ ಸಂಘಟನೆಗಳ ಕೆಲ ನಾಯಕರು ನಿನ್ನೆ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳುವಂತ ಕೆಲಸವನ್ನು ಮಾಡಿದ್ರು ಅನ್ನುವಂಥದ್ದು ಖಂಡಿತವಾಗ್ಲೂ ನನಗೆ ಸ್ವಲ್ಪ ನೆಮ್ಮದಿ ತಂದಿದೆ ಅಂತ ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ದೇವರು ನಿಮಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ. ಆ ಮನೆಗೆ ನಾನು ಭೇಟಿ ಕೊಟ್ಟಿದ್ದೆ. ಅವರ ಪ್ರಾಯದ ತಂದೆ ಇದ್ರು, ಇಬ್ರು ಮಕ್ಕಳಿದ್ರು. ಏನ್ ತಪ್ಪು ಮಾಡಿದ್ದಾರೆ ಸ್ವಾಮಿ ಅವರು? ಕ್ರಿಮಿನಲ್ ರೆಕಾರ್ಡ್ ಇದ್ದವರನ್ನು ಕೊಲ್ಬಹುದಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ, ಅದು ಕೂಡ ಖಂಡನೀಯ. ಯಾರನ್ನು ಕೂಡ ಕೊಲೆ ಮಾಡುವಂಥದ್ದಿಲ್ಲ. ಕೊಲೆಯನ್ನು ಯಾವತ್ತೂ ನಾವು ಸಮರ್ಥನೆ ಮಾಡುವುದಿಲ್ಲ, ಅದು ಅನುಕರಣೆ ಮಾಡುವಂಥದ್ದು ಕೂಡ ಅಲ್ಲ. ಆದ್ರೆ ಒಬ್ಬ ವ್ಯಕ್ತಿಯನ್ನು ಪರಿಚಯದವರೇ ಕರೆಸಿ ಕೆಲಸಕ್ಕೆ ಅಂತ ಏನೋ ಒಂದು ಬರಳು ಹಾಕಿ ಅಂತ ಕರೆಸಿಕೊಂಡು ಕೊಲೆ ಮಾಡುವುದು ಎಷ್ಟರ ಮಟ್ಟಿಗೆ ಇದನ್ನು ಸಮರ್ಥಿಸಲಿಕ್ಕೆ ಸಾಧ್ಯ ಇದೆ? ಇದಕ್ಕೆಲ್ಲ ಕಾರಣಗಳೇನು? ಬಹುಶಃ ಇದನ್ನಿಂದ ಎಚ್ಚೆತ್ಕೊಂಡು ನಮ್ಮ ಸರ್ಕಾರ ಬಹಳ ಕಠಿಣ, ಬಹಳ ಪ್ರಯತ್ನ ಪಡ್ತಾ ಇತ್ತು. ಆದರೆ ಕೊನೆಗಾದ್ರೂ ನಮ್ಮ ಇಲ್ಲಿಯ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿ ಪೊಲೀಸ್ನವರಿಗೆ ಪೂರ್ಣವಾದಂಥ ಸ್ವಾತಂತ್ರ್ಯ. ಇವತ್ತು ನಮಗೆ ಜನಗಳ ಒಂದು ಆಶೆ ಇತ್ತು, ಇಂಥ ಆಫೀಸರ್ಸ್ಗಳು ಇಲ್ಲಿಗೆ ಬರಬೇಕು ಅನ್ನೋಂಥದ್ದು. ಅಂಥ ಸಂದರ್ಭದಲ್ಲಿ ಸರ್ಕಾರ ಇವತ್ತು ಅಂಥ ಒಳ್ಳೆಯ ಅಧಿಕಾರಿಗಳನ್ನು ಇಲ್ಲಿಗೆ ವರ್ಗಾವಣೆ ಮಾಡಿ ಕಳಿಸಿಕೊಟ್ಟಿದ್ದಾರೆ. ನಮಗೆ ಅವರ ಮೇಲೆ ವಿಶ್ವಾಸ ಇದೆ. ಏನಿದ್ರು ಕಾನೂನು ಕೆಲಸ ಮಾಡುತ್ತೆ. ಇನ್ನು ಒಂದೊಂದು ಇಂಟರ್ವ್ಯೂ ಅನ್ನು ಕೂಡ ನಾನು ನೋಡಿದ್ದೆ, ಬಹಳ ಸಂತೋಷ ಆಯಿತು. ಏನೋ ವಿಚಾರ ಪತ್ರಕರ್ತರ ಪ್ರಶ್ನೆಗೆ ಅವರು ಹೇಳಿದ್ದು ಒಂದೇ, ನನಗೆ ಕಾನೂನು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅನ್ನುವಂಥದ್ದು. ಇಂಥ ಒಂದು ಮನಸ್ಥಿತಿ ಇರುವ ಅಧಿಕಾರಿಗಳು ಬೇಕು. ಆದ್ರಿಂದ ಬಹುಶಃ ಒಂದು ಆಶಾಭಾವನೆ ನಮ್ಮ ನಿಮ್ಮೆಲ್ಲರಲ್ಲಿಯೂ ಕೂಡ ಈಗ ಒಂದು ಬಂದಿದೆ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಇಂಥ ಘಟನೆಗಳು ನಡೀಲಿಕ್ಕಿಲ್ಲ. ಎಲ್ಲರೂ ನಿರೀಕ್ಷೆ ಮಾಡುವಂತಹ ಒಂದು ಸ್ವಾಸ್ಥ್ಯ ಸಮಾಜ ಮುಂದಿನ ದಿವಸಗಳಲ್ಲಿ ಇಲ್ಲಿ ಆಗುತ್ತೆ ಅನ್ನುವಂಥದ್ದು. ಬಹುಶಃ ಇಂಥ ಘಟನೆಗಳು ನಮ್ಮ ಜಿಲ್ಲೆಯನ್ನು ಇನ್ನಷ್ಟು ಹಿಂದಕ್ಕೆ ಕೊಂಡೊಯ್ತಾ ಇದೆ ಅನ್ನುವಂಥದ್ದು ಕೂಡ ಸತ್ಯ. ಇದು ಆಗಬಾರ್ದು. ಆದ್ರಿಂದ ರಾಜಕಾರಣಿಗಳಿಗೆ, ವಿಶೇಷವಾಗಿ ರಾಜಕಾರಣಿಗಳು, ನಾಯಕರೆನಿಸಿಕೊಂಡವರು ತಾವು ಆಡುವಂಥ ಮಾತುಗಳಲ್ಲಿ ಇನ್ನೊಬ್ಬರ ನೀವು ಪ್ರಚೋದನೆ ಮಾಡುವುದನ್ನು ಕೂಡಲೇ ಬಿಟ್ಟು ಬಿಡಬೇಕು. ಯಾಕೆಂತ ಹೇಳಿದ್ರೆ, ನಿಮ್ಮ ಪ್ರಚೋದನೆಯಿಂದ ಒಂದು ಅಮಾಯಕನ ಮಗ ಕೊಲೆ ಆಗುತ್ತೆ ಅಂತ ಇದ್ರೆ ನೀವು ನೆನೆಸ್ಕೊಳ್ಳಿ, ನಾಳೆ ನಿಮ್ಮ ಮನೆಯಲ್ಲಿ ಈ ತರ ಏನಾದರೂ ಆದ್ರೆ ನಿಮ್ಮನ್ನು ಹೆತ್ತವರ ಹಾಗೆ ನಿಮ್ಮ ಸಹೋದರ ಸಹೋದರಿದ್ರೆ ಅಥವಾ ನಿಮ್ಮ ಮಕ್ಕಳಿದ್ರೆ ಅವರ ಕಣ್ಣೀರು ಹೇಗೆ ಇರುತ್ತೆ ಅನ್ನೋದನ್ನು ಒಮ್ಮೆ ಊಹಿಸಿಕೊಳ್ಳಿ ನೀವು ಮಾತನಾಡುವ ಮೊದಲು.
ಅದರ ನಂತರ ಇಂಥ ಹೇಳಿಕೆಗಳನ್ನು ಕೊಡಿ ಅನ್ನುವಂಥದ್ದು ಈ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಹಾಗೆಯೇ ಮೊನ್ನೆ ಬಂದಂತಹ ಭಾರಿ ಮಳೆಗೆ ಆದ ಅವಾಂತರದಿಂದ ಇವತ್ತು ನಮ್ಮ ರಾಜ್ಯ ಸರ್ಕಾರ, ನಾನು ಈ ಹಿಂದೆ ಹೇಳಿದಂತೆ ಮುಖ್ಯಮಂತ್ರಿ ಹಾಗೆ ನಮ್ಮ ಹಿರಿಯ ನಾಯಕರುಗಳ ಸೂಚನೆಯಂತೆ ಇಲ್ಲಿಗೆ ನಮ್ಮ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಶ್ರೀ ಗುಂಡೂರಾವ್ ಅವರನ್ನು ಕಳಿಸಿಕೊಟ್ಟಿತ್ತು. ಅವರು ಅವತ್ತೇ ಭೇಟಿ ನೀಡಿ ಮೃತ ಕುಟುಂಬಕ್ಕೆ ಈ ಕೂಡಲೇ 5 ಲಕ್ಷದ ಹಾಗೆ ಪರಿಹಾರವನ್ನು ಘೋಷಣೆ ಮಾಡಿ ಕೊಟ್ಟಿರುವಂಥದ್ದು, ಹಾಗೆ ಗಾಯಾಳುಗಳಿಗೂ ಕೂಡ ಪರಿಹಾರ ಕೊಡುವಂಥದ್ದು, ಹಾಗೆ ಯಾರ ಆಸ್ತಿ ಪಾಸ್ತಿಗಳಿಗೆ ಜಖಂಗೊಂಡಿದೆ ಅಂಥದ್ದವರಿಗೆ ಪರಿಹಾರ ಕೊಡುವಂಥ ಎಲ್ಲ ಕೆಲಸಗಳನ್ನು ಅಧಿಕಾರಿಗಳ ಸೂಚನೆ ಕೊಟ್ಟಿದ್ದಾರೆ. ಅಧಿಕಾರಿಗಳು ಕೂಡ ಪ್ರಾಮಾಣಿಕವಾಗಿ ಹಗಲಿರುಳು ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ 2 ಮೀನುಗಾರರ ಕುಟುಂಬ ಕೂಡ ಇವತ್ತು ಬಹಳ ಆತಂಕದಲ್ಲಿರುವಂಥದ್ದು. ಯಶವಂತ ಹಾಗೆ ಇನ್ನೊಬ್ಬರು ಕಮಲಾಕ್ಷ ಮೊನ್ನೆಯಿಂದ ಮೀನುಗಾರಿಕೆ ಅಂತ ತೆರಳಿದ್ದವರು ಕಾಣೆಯಾಗಿರುವಂಥದ್ದು. ಆ ಕುಟುಂಬದೊಂದಿಗೆ ಸರ್ಕಾರ ಇದೆ. ನಮ್ಮ ಉಸ್ತುವಾರಿ ಮಂತ್ರಿಗಳು ಅಲ್ಲಿಗೂ ಕೂಡ ಭೇಟಿ ಕೊಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಗಳನ್ನು ನೀಡಿರುವಂಥದ್ದು. ಈ ನಿನ್ನೆ ಮೂಡುಬಿದ್ರೆಯಲ್ಲೂ ಕೂಡ ಒಂದು ಸೇತುವೆ ಸ್ಲ್ಯಾಬ್ ಇದ್ದಾಗಿ ಒಂದು ವ್ಯಕ್ತಿ ಮೃತಪಟ್ಟಿರುವಂಥದ್ದು. ಇವರಿಗೂ ಕೂಡ ಆ ಕುಟುಂಬದೊಂದಿಗೆ ಖಂಡಿತ ಸರ್ಕಾರ ಇದೆ, ಅವರಿಗೆ ಪರಿಹಾರವನ್ನು ಕೂಡ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಏನೆಲ್ಲ ಈ ಒಂದು ಮಳೆ ಈಗ ಇನ್ನೂ ಆರಂಭ ಅಷ್ಟೇ. ಆರಂಭದ ದಿವಸಗಳಲ್ಲಿ ಬಹಳಷ್ಟು ಅನಾಹುತಗಳಾದವು. ಮುಂದೆ ದಿವಸಗಳಲ್ಲಿ ನಮ್ಮ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಕಾರ್ಯಕರ್ತರ ಪಡೆಗಳು ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೂ ಕೂಡ ಟೀಮ್ಗಳನ್ನು ಮಾಡಿಕೊಂಡಿದೆ. ಜನಗಳಿಗೆ ತೊಂದರೆ ಆದಾಗ ಅವರನ್ನು ನಂಬರ್ಗಳನ್ನು ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅದನ್ನು ಹಾಕಿದ್ದಾರೆ. ಯಾರಾದರೂ ಖಂಡಿತವಾಗ್ಲೂ ಕೂಡಲೇ ಅವರನ್ನು ಸಂಪರ್ಕ ಮಾಡಿದರೆ ತಮ್ಮ ಸಹಾಯಕ್ಕೆ ಅವರು ಬರ್ತಾರೆ ಅನ್ನುವಂಥ ಮಾತನ್ನು ಕೂಡ ನಾವು ಹೇಳ್ತಾ ಇದ್ದೇವೆ. ಹಾಗೆ ಆದ್ದರಿಂದ ನಾನು ನಮ್ಮ ಶಾಸಕರಿಗೆ ನೀವು ಟೀಕೆಗಳನ್ನು ಮಾಡೋದನ್ನು ಬಿಟ್ಟು ಬಿಡಿ. ಅದರೊಟ್ಟಿಗೆ ನಮ್ಮ ಭರತ್ ಶೆಟ್ಟಿ ಅವರ, ನಮ್ಮ ಉತ್ತರ ಕ್ಷೇತ್ರದ ಶಾಸಕರು, ಒಂದು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಮಾನ್ಯ DK Shivakumar ಅವರ ಒಂದು ಹೇಳಿಕೆಯ ಬಗ್ಗೆ ಬಹಳಷ್ಟು ಟೀಕೆಗಳನ್ನು ಮಾಡೋದನ್ನು ನೋಡಿದೆ. ಶಾಸಕರಿಗೆ ನಾನು ನೆನಪು ಮಾಡಿಸ್ಕೊಳ್ಳಿಕ್ಕೆ ಇಚ್ಛಿಸ್ತೇನೆ. ಅವರು ಹೇಳಿರುವಂಥದ್ದು ಈ ದಕ್ಷಿಣ ಕನ್ನಡದಲ್ಲಿ ಶಾಂತಿಗೆ ಭಂಗ ತರುವಂಥದ್ದು ಯಾಕೆ ಆಗ್ತಾ ಇದೆ, ಈ ನಾಯಕರುಗಳ ಪ್ರಚೋದನೆ ಆಗ್ತಾ ಇದೆ ಅಂತ ಬೇಸತ್ತು ಒಂದು ಮಾತನ್ನು ಅವರು ಹೇಳಿದ್ರು. ಆದರೆ ಇದಕ್ಕೆ ನೀವು ದಕ್ಷಿಣ ಕನ್ನಡದವರನ್ನು ಯಾರು ಕೂಡ ಹೀಯಾಳಿಸುವಂಥ ಪ್ರಶ್ನೆ ಇಲ್ಲ, ಅವತ್ತು ಅವರು ಮಾಡಲೂ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲೇ ಎರಡನೇ ಅತ್ಯಂತ ಹೆಚ್ಚು ಟ್ಯಾಕ್ಸ್ ಕೊಡುವಂಥ ಜಿಲ್ಲೆ ಅಂತ ಹೇಳಿದ್ರು ಖಂಡಿತವಾಗ್ಲೂ ಹೌದು. ಹಾಗೆಯೇ ಭಾರತ ದೇಶದಲ್ಲೂ ಕೂಡ ಕರ್ನಾಟಕ ರಾಜ್ಯ ಅತ್ಯಂತ ಹೆಚ್ಚು ಟ್ಯಾಕ್ಸ್ ಪೇ ಮಾಡಲು ಎರಡನೇ ಒಂದು ರಾಜ್ಯ. ಇದನ್ನು ಸವಲತ್ತುಗಳನ್ನು ನಮ್ಮ ರಾಜ್ಯದ ಪಾಲನ್ನು ಕೊಡಲಿಕ್ಕೆ ನಿಮ್ಮ ನಾಯಕರುಗಳಿಗೆ ಹೇಳಿ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಸಹಾಯ ಮಾಡಲಿಕ್ಕೆ ಹೇಳುವಂಥ ಮಾತನ್ನು ನೀವು ಮೊದಲು ಹೇಳಿ ಅನ್ನುವಂಥ ಮಾತನ್ನು ಅವರಿಗೆ ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ.
ಹಾಗೆ ಕಳೆದ ಬಾರಿ ಹೇಳಿದಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ನಿಮ್ಮ ಜೀವನಗಳನ್ನು ಹಾಳು ಮಾಡಿಕೊಳ್ಬೇಡಿ ಅಂತ ಎಲ್ಲ ಯುವಕರಿಗೆ, ಈ ಸಾಮಾಜಿಕ ಜಾಲತಾಣದಲ್ಲಿರುವಂತಹ ಯುವಕರಿಗೆ, ನಿಮ್ಮ ಬರಹಗಳು, ನೀವು ಬರೆಯುವಂಥ ಒಂದು ಏನೇ ಒಂದು ಆರ್ಟಿಕಲ್ಗಳಾಗಿರ್ಬೋದು, ಇದು ಈ ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಒಟ್ಟಾಗಿ ಬಾಳುವಂತಾಗಲಿ ಪಾಸಿಟಿವ್ ಮೆಸೇಜ್ಗಳನ್ನು ಹಾಕಿ, ನೀವು ಉಪಯೋಗಿಸುವಂಥ ಲ್ಯಾಂಗ್ವೇಜ್ಗಳು ನಾನು ಹೇಳಿದ್ದೆ, ಅದು ನಿಮಗೆ ಗೌರವ ತರುವುದನ್ನು ಬಿಡೋದರ ಒಟ್ಟಿಗೆ ನಿಮ್ಮ ಹೆತ್ತವರಿಗೆ ಗೌರವವನ್ನು ಚ್ಯುತಿ ಬಾರದಾಗೆ ಎಚ್ಚರ ವಹಿಸಿ, ಅದರೊಟ್ಟಿಗೆ ಇವತ್ತು ಪೊಲೀಸ್ ಆಫೀಸರ್ಸ್ಗಳು ಕೂಡ ಬದಲಾವಣೆಯಾಗಿದ್ದಾರೆ. ಖಂಡಿತ ಇನ್ನು ಮುಂದೆ ನಿಮ್ಮ ಜೀವನವನ್ನು ಈ ಥರದ ಸ್ಟೇಟ್ಮೆಂಟ್ಗಳನ್ನು ಮಾಡಿ ಕೇಸ್ ಹಾಕಿಸಿಕೊಂಡು ತಮ್ಮ ಜೀವನಗಳನ್ನು ಹಾಳು ಮಾಡಿಕೊಳ್ಬೇಡಿ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೇನೆ. ಅದರ ಇನ್ನೊಂದು ವಿಚಾರ, ಈ ಕೊಲೆ ಮಾಡಿದವರು, ಅಬ್ದುಲ್ ರಹೀಮನ್ನ ಕೊಲೆ ಮಾಡಿದಂತಹ ಆ ಯುವಕರ ಪ್ರಾಯಗಳನ್ನು ಒಮ್ಮೆ ನೀವು ಅವಲೋಕಿಸಿ. 19 ವರ್ಷ, 20 ವರ್ಷ, 21 ವರ್ಷ, 23, 27 ವರ್ಷದ ಯುವಕರು. ನಿಮ್ಮನ್ನು ನಿಮ್ಮ ತಂದೆ ತಾಯಿಯವರು ಬಹಳ ಕಷ್ಟಪಟ್ಟು ಬೆಳೆಸಿದ್ದಾರೆ. ಇವತ್ತು ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಇನ್ನು ನಮ್ಮ ಮಕ್ಕಳು ನಮ್ಮನ್ನು ಸಾಕ್ಬೋದು ಎನ್ನುವಂಥ ಒಂದು ಆಶೆಯಲ್ಲಿಂದ ಇರುವಂಥ ಸಮಯದಲ್ಲಿ ನೀವು ಮಾಡಿರುವಂಥ ಈ ದುಷ್ಕೃತ್ಯಗಳು ನಿಮ್ಮ ಜೀವನವನ್ನು ಕೂಡ ಹಾಳು ಮಾಡಿತು, ನಿಮ್ಮ ಮನೆಯನ್ನು ಕೂಡ ಹಾಳು ಮಾಡಿತು. ಅದರಿಂದ ಯಾರು ಕೂಡ ಬೇರೆಯವರ ಮಾತಿಗೆ ಪ್ರಚೋದನೆಗೆ ಒಳಗಾಗುವ ಸಂದರ್ಭದಲ್ಲಿ ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಳ್ಳಿ, ಇಂಥ ದುಷ್ಕೃತ್ಯಗಳಲ್ಲಿ ಹೋಗಬೇಡಿ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ.
ಈಗ ಅನುದಾನ ನೀಡುವಲ್ಲಿ
ಇರುವಂಥದ್ದು ಬಹುಶಃ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಈ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಬಹಳಷ್ಟು ಒಂದು ಪ್ಲ್ಯಾನ್ಗಳನ್ನು, ಮಾಸ್ಟರ್ ಪ್ಲ್ಯಾನ್ ಆ್ಯಕ್ಚುಲಿ ಆಲ್ಮೋಸ್ಟ್ ತಯಾರಾಗಿತ್ತು. ನಮ್ಮ ಎಲ್ಲ ಜಿಲ್ಲೆಯ ಶಾಸಕರುಗಳನ್ನು ಕರೆದು ಮಾತನಾಡ್ತೇವೆ, ಮೀಟಿಂಗ್ ಮಾಡ್ತೇವೆ, ಎಲ್ಲ ವಿಚಾರಗಳನ್ನು. ನೀವು ಎಷ್ಟರ ಮಟ್ಟಿಗೆ ಇದರಲ್ಲಿ ಸ್ಪಂದಿಸ್ತಿದ್ದೀರಿ ಸ್ವಾಮಿ? ನೀವು ಮನೆ ಹಾಳು ಮಾಡುವಂಥ ರಾಜಕೀಯವನ್ನು ಬಿಟ್ಟರೆ ನೀವು ಸರ್ಕಾರದೊಟ್ಟಿಗೆ ಇವತ್ತು ಒಂದು ಮುಖ್ಯಮಂತ್ರಿಗಳಾಗ್ಲಿ ಅಥವಾ ಒಂದು ಮಂತ್ರಿಗಳಾಗ್ಲಿ ಬರಬೇಕಾದ್ರೆ ನೀವು ಶಾಸಕರಾದವರು ಎಷ್ಟು ಜನ ಬಂದು ಭೇಟಿ ಮಾಡಿ ಇಲ್ಲಿ ಇಂಥ ಅಭಿವೃದ್ಧಿ ಕೆಲಸಗಳಿಗೆ ತೊಡಕಾಗ್ತಾ ಇದೆ, ಇಷ್ಟು ಫಂಡನ್ನು ನೀವು ಇದು ಮಾಡಬೇಕು ಅನ್ನುವಂಥದ್ದು ಡಿಮಾಂಡನ್ನು ಎಷ್ಟು ಜನ ನೀವು ಮಾಡಿದ್ದೀರಿ?
ಶಾಸಕರು ಭೇಟಿ ಆದ್ರೆ ಮಾತ್ರ ಮಾಡ್ಬೇಕಾ? ಯಾಕಂದ್ರೆ ಜನರ ಕಷ್ಟಕ್ಕೆ ಸ್ಪಂದಿಸುವುದು ಸರ್ಕಾರದ ಜವಾಬ್ದಾರಿ ಅಲ್ವಾ? ನಾನ್ ಕೇಳೋದು ಅನುದಾನ ಇದರದ್ದು ಯಾವುದು ನಷ್ಟವಾದ ಅನುದಾನವನ್ನು ಯಾಕೆ ಕೊಡ್ಲಿಲ್ಲ?
ಖಂಡಿತ.
ಈಗ ಮನೆ ಸಂಪೂರ್ಣ ನಾಶ ಆದ್ರೆ 1.5 ಲಕ್ಷ ಮಾತ್ರ ಸಿಗುವಂತದ್ದು, ಅದ್ರಲ್ಲಿ ಏನ್ ಮಾಡ್ಲಿಕ್ಕೆ ಆಗುತ್ತೆ?
ನೋಡಿ, ಸರ್ಕಾರಗಳು ಅನುದಾನಗಳನ್ನು ಹಾಗೆ ಸಹಾಯಧನಗಳನ್ನು ಬಿಡುಗಡೆ ಮಾಡಬೇಕಾದ್ರೆ ಅದಕ್ಕೆ ಒಂದು ರೂಪುರೇಷೆಗಳು, ಕಾನೂನುಗಳು ಇರುತ್ತೆ. ಅದರಲ್ಲಿ ಈಗ ಏನು ಮ್ಯಾಕ್ಸಿಮಮ್ ಲಿಮಿಟ್ಸ್ ಅಲ್ಲಿ ಏನಿದೆ ಅದನ್ನು ಸರ್ಕಾರ ಈಗ ಮಾಡ್ತಾ ಇದೆ. ಮನೆ ಕಟ್ಟೋ
ಅಲ್ಲ, ಸ್ಪೆಷಲ್ ಗ್ರಾಂಟ್ ಲಾಸ್ಟ್ ಇಯರ್ ಏನೋ ಮಾಡಿದ್ದಾರೆ, ಅದು ಬರ್ಲಿಲ್ಲ ಅಂತ ಹೇಳುದು ಜಿಲ್ಲೆಗೆ ಲಾಸ್ಟ್ ಇಯರ್ ಮಳೆ ನಷ್ಟದ ಸ್ಪೆಷಲ್ ಗ್ರಾಂಟ್ ಇನ್ನೂ ಜಿಲ್ಲೆಗೆ ಬರಲಿಲ್ಲ ಅಂತ.
ಯಾವ ನೋಡಿ, ಈ ಬಗ್ಗೆ ಇದು ಬರಲಿಲ್ಲ ಅನ್ನೋ ಬಗ್ಗೆ ಇವತ್ತು ಪತ್ರಕರ್ತರಾದವರು ನೀವು ಕೇಳಿದ್ದೀರಿ, ಈ ಪ್ರಶ್ನೆಯನ್ನು ಕೇಳಿದಿರಿ. ಆದ್ರೆ ಎಷ್ಟು ಮಂದಿ ಶಾಸಕರು ಇದನ್ನು ಕೇಳಿದ್ದಾರೆ? ಇದನ್ನು ಖಂಡಿತವಾಗ್ಲೂ ಇವತ್ತು ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ. ಇದರ ಬಗ್ಗೆ ಏನು ದಾಖಲೆಗಳಿದೆ, ಇದನ್ನು ತೆಗೆದುಕೊಂಡು ನಾವು ಸರ್ಕಾರದ ಗಮನ ತರುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಈಗ ಪೊಲೀಸ್ ಅಧಿಕಾರಿಗಳು ವರ್ಗಾವಣೆ ವಿಚಾರ, ಈಗ ಯಾರು ಒಳ್ಳೆ ಕೆಲಸ ಮಾಡಿದರೆ ಅವರನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಬೇಗ ಪ್ರಯತ್ನಗಳಾಗ್ತದೆ.
ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೆ ಒಂದು ಕೇಸ್ ಆಗಿದೆ.
ಅದು ಆಡಳಿತ ಪಕ್ಷದಿಂದಲೂ ಆಗ್ತದೆ, ವಿರೋಧ ಪಕ್ಷದಿಂದಲೂ ಆಗ್ತದೆ. ಕಳೆದ ಸಾರಿ ಕೂಡ ಇದೇ ಕಮಿಷನರನ್ನು 4 ತಿಂಗಳಲ್ಲಿ ಮರಳಿಗೆ ಕೈ ಹಾಕಿದ್ರು ಅಂತ ಕೂಡಲೇ ಟ್ರಾನ್ಸ್ಫರ್ ಮಾಡುವ ವ್ಯವಸ್ಥೆ. ಈ ಸಾರಿ ಅವರನ್ನು ಉಳಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತೀರಿ?
ನೋಡಿ, ಆಡಳಿತ ವ್ಯವಸ್ಥೆಯಲ್ಲಿ ಇರಬೇಕಾದ್ರೆ ರಾಜಕೀಯಗಳು ನಡೆಯುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ಕಾಂಗ್ರೆಸ್ ಪಕ್ಷ ಇವತ್ತು ಖಂಡಿತವಾಗ್ಲೂ ಅವರಿಗೆ ಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇವೆ. ಅವರಿಗೆ ಬಲ ತುಂಬುವಂಥ ಕೆಲಸ, ಅವರ ಕೆಲಸದಲ್ಲಿ ಯಾರು ಕೂಡ ಸರ್ಕಾರ ಯಾವುದೇ ರೀತಿಯ ಇಂಟರ್ಫಿಯರ್, ಕಾನೂನಿಗೆ ಅನುಗುಣವಾಗಿ ಕೆಲಸ ಮಾಡಬೇಕು ಅನ್ನೋದು ಮಾಡಿ ಅಂತ ಒಂದು ಕಠಿಣ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅವರಿಗೆ ಇಲ್ಲಿ ಕಳಿಸಿಕೊಟ್ಟಿದ್ದೇವೆ.
ಅಲ್ಲಲ್ಲ, ಈ ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಮಾಡುವ ತನಕ ಫುಲ್ ಫ್ರೀಡಮ್ ಕೊಡ್ತೀರಿ. ಆಮೇಲೆ ಅದೆಲ್ಲ ಕಂಟ್ರೋಲ್ ಬಂದ ಮೇಲೆ ನಿಮ್ದು ಲಾಬಿ ಸ್ಟಾರ್ಟ್ ಆಗುತ್ತೆ, ಮರಳು ಮಾಫಿಯಾ ಅದು ಇದು ಲಾಬಿ ಸ್ಟಾರ್ಟ್ ಆಗ್ತದೆ. ಇದು ಆಗುವಂತದ್ದು ಅಂತ. ಆಗ ಏನಾದ್ರೂ ಅವರು ಕಾರ್ಯಾಚರಣೆ ಮಾಡಿದ್ರೆ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ತೀರಿ.
ಕಳೆದ ಸಾರಿ ಕೂಡ ಹಾಗೆ ಆದದ್ದು.
ಇದು ರಾಜಕೀಯದಲ್ಲಿ ಇದ್ದದ್ದು, ಇಲ್ಲಿಯಲ್ಲ.
ಅದನ್ನು ಉಳಿಸಲಿಕ್ಕೆ ಏನು ಪ್ರಯತ್ನ?
ಅದು ಹಿಂದೆ ಆಗಿರ್ಬೋದು, ಇನ್ನು ಮುಂದಕ್ಕೆ ನೋಡಿ ನೀವು ಏನಾಗುತ್ತೆ ಅಂತ ಮುಂದಕ್ಕೆ ನೋಡಿ. ಮುಂದೆ ಆದ್ರೆ ಮತ್ತೆ ನನ್ನ ಹತ್ರ ಕೇಳಿ, ನಾನು ಇದಕ್ಕೆ ಉತ್ತರ ಕೊಡ್ತೇನೆ.
ಈಗ FIR ಮಾಡ್ತಾರೆ, ಮಾಡಿದ ನಂತರ ಸ್ಟೇಷನ್ಗೆ ಹೋಗಿ ಒಂದು ಅರ್ಧ ಗಂಟೆನೂ ಒಳಗೆ ಇರಲಿಕ್ಕೆ ಟೈಮ್ ಇರುವುದಿಲ್ಲ, ಅಷ್ಟೊತ್ತಿಗೆ ಜಾಮೀನಾಗಿ ಹೊರಗೆ ಬರ್ತಾರೆ. ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೂ ಈಗ FIR ಆಗಿದೆ.
ಖಂಡಿತ.
FIR ಆಗಿ ಇರ್ತದೆ, ಕಾನೂನು ಯಾವ ರೀತಿ ಮುಂದೆ ಹೋಗುದು? ಈ ರೀತಿಯ ಕಾನೂನು ಇದು ವ್ಯವಸ್ಥೆ ಬೇಕಾ ನಮಗೆ?
ಖಂಡಿತವಾಗ್ಲೂ ನೀವು ಹೇಳಿರುವಂಥದ್ದು ಸರಿ. ನಮ್ಮ ಇವತ್ತು ಕಾನೂನುಗಳು ಏನಿದೆ, ಕೆಲವೊಂದು ಕಾನೂನುಗಳಲ್ಲೂ ಕೂಡ ತೊಡಕಿರುವಂಥದ್ದು. ಇದಕ್ಕೆ ಈಗಿನ ಕಾಲಘಟ್ಟಕ್ಕೆ ಅನುಗುಣವಾಗಿ ಇದು ಅಮೆಂಡ್ಮೆಂಟ್ ಆಗಬೇಕಾಗಿರುವುದು ಕೂಡ ಅಷ್ಟೇ ಸತ್ಯ. ಬಹುಶಃ ಈ ಬಗ್ಗೆ ಮೊನ್ನೆ ನಾನು ನಮ್ಮ ಉಸ್ತುವಾರಿ ಮಂತ್ರಿಗಳಲ್ಲಿ ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳಲ್ಲಿ ನಾನು ಫೋನ್ ಮುಖಾಂತರ ಕೂಡ ಮಾತಾಡಿದ್ದೆ. ಇದಕ್ಕೊಂದು ಸ್ಪೆಷಲ್ ಎನಾಕ್ಟ್ಮೆಂಟ್ ತರಬೇಕನ್ನುವಂಥದ್ದು, ಸ್ಟೇಟ್ ಸ್ಪೆಷಲ್ ಎನಾಕ್ಟ್ಮೆಂಟನ್ನು ನಾವು ತರಬೇಕು. ಯಾಕೆಂತ ಹೇಳಿದರೆ ಇವತ್ತಿನ ಕಾನೂನು ಪ್ರಕಾರ ನಾವು FIR ಮಾಡಿ ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಬೇಲೇಬಲ್ ಅಫೆನ್ಸ್, ಅವರನ್ನು ಅರೆಸ್ಟ್ ಮಾಡಲಿಕ್ಕಿಲ್ಲ, ಮಾಡಿದರೂ ಕೂಡ ಕೂಡಲೇ ಬಿಡುಗಡೆ ಮಾಡಬೇಕು. ಈ ಥರದ ಕಾನೂನುಗಳು ನಮ್ಮಲ್ಲಿದೆ. ಕಾನೂನು ಸ್ವಲ್ಪ ವೀಕ್ ಇದೆ ಈ ಮಟ್ಟದಲ್ಲಿ. ಅದಕ್ಕೆ ನಮ್ಮ ಸ್ಟೇಟ್ ಎನಾಕ್ಟ್ಮೆಂಟ್ ಕೂಡ ಆದ್ರೆ ನಾವು ಮಾಡಬೇಕನ್ನುವಂಥ ಒಂದು ಇದು ಸಲಹೆಯನ್ನು ನಾವು ಕೊಟ್ಟಿದ್ದೇವೆ. ಖಂಡಿತ ಈ ಬಗ್ಗೆ ಅವರು ಪರಿಶೀಲನೆ ಮಾಡುವ ಅಂತ ಹೇಳಿದ್ದಾರೆ. ಬಹುಶಃ ನನಗೆ ಭರವಸೆ ಇದೆ, ಇಂಥ ಘಟನೆಗಳು ಆವಾಗ ಆವಾಗ ಮರುಕಳಿಸ್ತಿರೋದ್ರಿಂದ ಇದಕ್ಕೆ ಕಠಿಣ ಕ್ರಮಗಳನ್ನು ಮಾಡಬೇಕಾಗ್ಬೋದು. ಅದಕ್ಕೆ ಪೂರ್ವಭಾವವಾಗಿ ಏನು ನಾವು ಕಾನೂನನ್ನು ತಿದ್ದುಪಡಿ ಮಾಡಬೇಕು, ಅದನ್ನು ನಮ್ಮ ಸರ್ಕಾರ ಮಾಡುತ್ತೆ ಅನ್ನುವಂಥ ಭರವಸೆ ಇದೆ.